ಕೂಡ್ಲಿಗಿ: SSLC ಪೂರಕ ಪರೀಕ್ಷೆ ಪರಿಕ್ಷಾರ್ಥಿಗಳಿಗೆ 3 ಕಿಲೋಮೀಟರ್ ದೂರ ತೆರಳುವ ಸತ್ವ ಪರೀಕ್ಷೆ, ಪೋಷಕರಿಂದ ಶಿಕ್ಷಣ ಇಲಾಖೆಗೆ ಚೀಮಾರಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ SSLC ವಿದ್ಯಾರ್ಥಿಗಳಿಗೆ ಪ್ರಸಕ್ತ ಸಾಲಿನ ಪೂರಕ ಪರೀಕ್ಷೆಗಳು ಆಗಸ್ಟ್ 2ರಿಂದ ಪ್ರಾರಂಭಗೊಂಡಿದ್ದು, ವಿಪರ್ಯಾಸವೇನೆಂದರೆ ತಾಲೂಕಿಗೆ ಎರಡು ಪರೀಕ್ಷಾ ಕೇಂದ್ರಗಳಿಗೆ ಶಿಕ್ಷಣ ಇಲಾಖೆ ನಿಗದಿಗೊಳಿಸಿದೆ. ತಾಲೂಕಿನಲ್ಲಿ ಒಟ್ಟು 669 ವಿದ್ಯಾರ್ಥಿಗಳು ಪೂರಕ ಪರೀಕ್ಷೆಗೆ ನೋಂದಣಿಯಾಗಿದ್ದು, ಆಗಸ್ಟ್ 2ರಂದು ಆರಂಭಗೊಂಡ ಪರೀಕ್ಷೆಗೆ ಮೊದಲನೇ ದಿನದಂದೇ 45 ಪರೀಕ್ಷಾರ್ಥಿಗಳು ಗೈರಾಗಿದ್ದಾರೆ. ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆ ವಿಭಾಗದ ಕೊಠಡಿಗಳಲ್ಲಿ ಪರೀಕ್ಷೆ ಜರುಗಲಿವೆ. ಮಗದೊಂದು ಪಟ್ಟಣದಿಂದ ಸುಮಾರು 3 ಕಿಲೋಮೀಟರ್ ಅಂತರದಲ್ಲಿರುವ ತೌಹಾಬ್ ಪ್ರೌಢಶಾಲೆಯನ್ನು ಪರೀಕ್ಷಾ ಕೇಂದ್ರವಾಗಿ ಪರಿಗಣಿಸಿದ್ದು ಪರೀಕ್ಷೆ ನಡೆಯಲಿವೆ. ತಾಲೂಕಿನ ಮೂಲೆ ಮೂಲೆಗಳಿಂದ ತಾಲೂಕು ಕೇಂದ್ರಕ್ಕೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಸಕಾಲಕ್ಕೆ ಆಗಮಿಸಬಹುದಾದ ಪರೀಕ್ಷಾರ್ಥಿಗಳು ಪಟ್ಟಣದಿಂದ ಸುಮಾರು 3 ಕಿಲೋಮೀಟರ್ ದೂರದ ಪರೀಕ್ಷಾ ಕೇಂದ್ರಕ್ಕೆ ತೆರಳಲು ನಿಗದಿತ ಸಮಯಕ್ಕೆ ವಾಹನ ವ್ಯವಸ್ಥೆ ಇಲ್ಲದೆ ತೀರಾ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ. ಮತ್ತು ಬಹುತೇಕ ಪರೀಕ್ಷಾರ್ಥಿಗಳಿಗೆ ಪೋಷಕರಿಗೆ ಪರೀಕ್ಷಾ ಕೇಂದ್ರ ಎಲ್ಲಿದೆ ಎಂಬ ಸ್ಪಷ್ಟ ವಿಳಾಸ ತಿಳಿಯದಾಗಿದೆ ಎಂಬ ಆಕ್ರೋಶ ವ್ಯಕ್ತವಾಗಿದೆ. ಶಿಕ್ಷಣ ಇಲಾಖೆ ಸಾರಿಗೆ ಸಂಸ್ಥೆಯ ಬಸ್ ವ್ಯವಸ್ಥೆ ಮಾಡಲೇಬೇಕಿದೆ ಅಥವಾ ಪರೀಕ್ಷಾ ಕೇಂದ್ರದ ಶಿಕ್ಷಣ ಸಂಸ್ಥೆಗೆ ಬಸ್ ಕಲ್ಪಿಸಿಕೊಡುವಂತೆ ಕ್ರಮ ಜರುಗಿಸಬೇಕಿದೆ ಎಂದು ಪರೀಕ್ಷಾರ್ಥಿಗಳ ಪೋಷಕರು ಒತ್ತಾಯಿಸಿದ್ದಾರೆ. ಪರೀಕ್ಷಾ ಕೇಂದ್ರ 3 ಕಿಲೋಮೀಟರ್ ಅಂತರ ಇರುವುದು ತಿಳಿದು ಕೂಡ ಅಲ್ಲಿಯೇ ಪರೀಕ್ಷೆ ಜರುಗಿಸಲು ನಿಗದಿಗೊಳಿಸಿರುವುದು ಅವರ ವಿಕೃತ ಮನೋಸ್ಥಿತಿಯನ್ನ ಹಾಗೂ ಅವಮಾನವೀಯತೆಯನ್ನ ತೋರುತ್ತಿದೆ ಎಂದು ಶಿಕ್ಷಣ ಪ್ರೇಮಿಗಳು ಆರೋಪಿಸಿದ್ದಾರೆ. ಈ ಸಂಬಂಧಿಸಿದಂತೆ ಶಿಕ್ಷಣ ಇಲಾಖೆಯ ಜಿಲ್ಲಾ ನಿರ್ದೇಶಕರು ವಸ್ತುಸ್ಥಿತಿಯನ್ನರಿತು ಕೂಡ ಅನುಮತಿ ನೀಡಿರುವುದು ಅವರ ಅವಿವೇಕತನವನ್ನ ತೋರುತ್ತಿದೆ ಎಂದು ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಿಕ್ಷಣ ಇಲಾಖೆಯ ಜಿಲ್ಲಾ ನಿರ್ದೇಶಕರು ಮಹಿಳೆಯರಿದ್ದು, ಮಹಿಳಾ ಪರೀಕ್ಷಾರ್ಥಿಗಳ ಹಾಗೂ ಪೋಷಕರು ಅನುಭವಿಸಬಹುದು ಸಂಕಷ್ಟಗಳ ಕುರಿತು ಮುಂದಾಲೋಚನೆ ಇಲ್ಲದ ಬಾಲಿಶತನದ ನಿರ್ಧಾರ ವ್ಯಕ್ತಪಡಿಸಿದ್ದಾರೆ ಎಂದು ಪೋಷಕರು ದೂರಿದ್ದಾರೆ. 3 ಕಿಲೋಮೀಟರ್ ದಾರಿ ಬಲು ದುಬಾರಿಯಾಗಿದ್ದು, ಪಟ್ಟಣದಿಂದ ಪರೀಕ್ಷಾ ಕೇಂದ್ರಕ್ಕೆ ತೆರಳಲು ಖಾಸಗಿ ವಾಹನಗಳನ್ನು ವಿಚಾರಿಸಿದರೆ ಕೇವಲ 3 ಕಿಲೋಮೀಟರ್ ದೂರದ ಪರೀಕ್ಷಾ ಕೇಂದ್ರಕ್ಕೆ ಕರೆದೊಯ್ಯಲು ತಲಾ 50 ರೂಪಾಯಿ ಕೇಳುತ್ತಿದ್ದಾರೆಂದು ಪೋಷಕರು ದೂರಿದ್ದಾರೆ.
ಕಾನವಸರಳ್ಳಿ. ಏನಮ್ಮ ಇಲ್ಲಿ ಬಂದಿರಿ ಸ್ಕೂಲ್ ಹತ್ರ?
ಎಕ್ಸಾಮ್ ಬರೆಯಕ್ ಬಂದ್ವಿ ಸರ್.
ಯಾರು ಬರೆಯೋದು ಎಕ್ಸಾಮ್?
ನಮ್ಮ ತಂಗಿ.
ನಿಮ್ಮ ತಂಗಿ. ನೀವು ಕಾನವಸರಳ್ಳಿಯಿಂದ ಕೂಡ್ಲಿಗಿ ಹೆಂಗೆ ಬಂದ್ರಿ?
ಗೌರ್ಮೆಂಟ್ ಬಸ್ನ ಬಂದ್ವಿ. ಇಲ್ಲೆಲ್ಲಿದ್ದ.
ಎಷ್ಟು ಖರ್ಚು ಮಾಡಿದ್ರಿ ಚಾರ್ಜ್?
80 ರೂಪಾಯಿ ಸರ್.
ಅಲ್ಲಮ್ಮ, ಚಾರ್ಜ್ ಬಸ್ನಾಗ ಫ್ರೀ ಬಂದ್ರೆ?
ಬಸ್ನ ಫ್ರೀ ಬಂದ್ವಿ.
ಬಸ್ನಾಗ ಫ್ರೀ ಬಂದಿರಿ. ಅಲ್ಲಿಂದ ಇಲ್ಲಿ ಶಾಲೆಗೆ ಬರೋಕೆ ಎಷ್ಟು ಖರ್ಚು ಮಾಡಿದ್ರಿ?
80 ರೂಪಾಯಿ ಸರ್.
80 ರೂಪಾಯಿ. ಹೋಗ್ತಾ?
80 ರೂಪಾಯಿ.
160 ರೂಪಾಯಿ. ಎಷ್ಟು ಕಿಲೋಮೀಟರ್ ಇದು ಗೊತ್ತಾ?
3 ಕಿಲೋಮೀಟರ್.
3 ಕಿಲೋಮೀಟರ್. ದುಡ್ಡು ತಂದಿರಿ ಪರವಾಗಿಲ್ಲ, ದುಡ್ಡು ತಂದಿಲ್ಲ ಅಂದ್ರೆ?
ನಡ್ಕೊಂಡು ಹೋಗ್ಬೇಕು.
ಅಲ್ಲಿ ಇರೋದು.
ನಡ್ಕೊಂಡು ಹೋಗ್ಬೇಕು.
ನಡ್ಕೊಂಬ.
ನಡ್ಕೊಂಬಂದಿ ನಾವು, ದುಡ್ಡು ನಡ್ಕೊಂಬಂದಿವಿ ಇವತ್ತು.
ಹ್ಞೂ.
ನಡ್ಕೊಂಬಂದ್ವಿ ಅಲ್ಲೆಲ್ಲಿದ್ದ ನಾವು. ದುಡ್ಡು
ಎಷ್ಟು ಕಿಲೋಮೀಟ್ರ್ ನಡೆದಿರಿ?
3.
3.
3 ಕಿಲೋಮೀಟ್ರ್ ನಡ್ಕೊಂಡು.
ಹೋಗ್ತಾ ಬರ್ತಾ 3 ಕಿಲೋಮೀಟ್ರ್.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಹೋಗೋಗಿ ಸಾಲ ಬರ್ತಂತ ನಡ್ಕೊಂಡ್.
ನಮ್ಮ ಸಣ್ಣ ಬಸ್ಸಮ್ಮ.
ಶಣ್ಬಸಮ್ಮ.
ಯಾವ ಊರು?
ಬಣಿಕಲ್ರಿ.
ಬಣಿಕಲ್ಲ. ಏನು ನಿಮ್ಮ ಹುಡುಗರು ಅದ್ರ ಎಕ್ಸಾಮು?
ಮೊಮ್ಮಗಳು ಕರ್ಕೊಂಬನ್ನಿ.
ಮೊಮ್ಮಳ ಕರ್ಕೊಂಬಂದಿರ. ಬಣಿಕಲ್ಲಿಂದ ಬಸ್ಸಿಗೆ ಎಷ್ಟು ಕಲೆ ಅಲ್ಲಿ ಬಸ್ನೇ ಬಂದ್ರಲ್ಲ, ಎಷ್ಟು ಆಯ್ತು ಖರ್ಚು?
ಬಸ್ ಇಲ್ರಿ, ನಾವು ಅದಕ್ಕೆ ಆ ಜಾತ್ರೆ ಇತ್ತಲ್ಲಿ ಬಂದೀವಿ ಅದ ಕಾಡಿಗೆ.
ಆಟೋದಾಗ. ಹ್ಞೂ.
ಈ ಕೂಡ್ಲಿಯಲ್ಲಿಂದ ಇಲ್ಲಿಗೆ 50 ರೂಪಾಯಿ ಕೊಟ್ಟಿವಿ.
ನೀವು ಬಣಿಕಲ್ಲಿಂದ ಕೂಡ್ಲಿಗಿ ಫ್ರೀಯಾಗಿ ಬಂದಿರಿ?
ಹ್ಞೂ, ಫ್ರೀಯಾಗಿ ಬಂದೀವಿ.
ಗೌರ್ಮೆಂಟ್ ಬಸ್ನಾಗ?
ಹ್ಞೂ, ಗೌರ್ಮೆಂಟ್ ಬಸ್ನಾಗ.
ಆದರೆ ಇಲ್ಲಿಂದ ಇಲ್ಲಿಗೆ ಶಾಲೆಗೆ ಬರೋಕೆ
50 ರೂಪಾಯಿ ಕೊಟ್ಟಿವಿ. 3 ಕಿಲೋಮೀಟ್ರ್.
ಇಬ್ಬರು ಸೇರಿ?
ಹ್ಞೂ,
ಇಬ್ಬರು ಸೇರಿ.
ಇವಾಗ ಆಟೋದವ್ರು ಹೆಂಗ್ ಬೇಕಾರೆ ಹಂಗ ತಗೊಂತಾರ
ಇಬ್ಬರು ಸೇರಿ.
ಹೋಗ್ತಾ
ಸರ್.
ಹೋಗ್ತಾ ಇವತ್ತು.
ಹೋಗ್ತಾ ಇವತ್ತು 100 ರೂಪಾಯಿ ಖರ್ಚು ಮಾಡ್ತೀನಿ ದಿನ.
ಹ್ಞೂ. ನೂರು.
ಇಲ್ಲೇ ಅಂದರೆ ದುಡ್ಡು ಇಲ್ಲ ಅಂದರೆ
ದುಡ್ಡಿಲ್ಲ ಅಂದ್ರೆ ನಡ್ಕೊಂಡು ಹೋಗ್ತಾ. ಇವಾಗ ಮಕ್ಳು ಬೋಷನ ಆಳು ಈತ ನಮ್ಮದು ನಡ್ಕೊಂಡು ಹೋಗೋದು ಬಿಡಂಗಿಲ್ಲ.
ಇವತ್ತು ಬಂದೀವಿ ನಡ್ಕೊಂಡ್ ನಾವು. ತಿರ್ಗ ಹೋಗೋಗದಕ್ಕ ಹೋಗೋಗ್ ಸಾಲ ಬರ್ತದ ನಡ್ಕೊಂಡ್ ಬಂದ್ಬಿಟ್ಟಿವಿ ನಾವು.
ಹಾಂ, ಹೌದಾ?
ಮಕ್ಕಳಿಗೆ ಒಂದ್ ಸ್ವಲ್ಪ ಮಕ್ಕಳಿಗೆ ಏನು ಮುಂಚೆ ಬಂದ್ರೆ ಆ ಟಿಕೆಟ್ ಇಲ್ಲಿ ಸಿಗ್ತಾವ, ಒಂದು ನಂಬರ್ ಸಿಗ್ತಾವ ಒಂದ್ ಸಾವು.
ನಂಬರ್ ಸಿಗ್ತಾವ.
ನಂಬದ ಅದ ನಮ್ದ.
ಹ್ಮ್.
ಇವಾಗ ನಮ್ಗೆ ಬಂದಿರ್ತವ ದೂರ, ಅಲ್ಲಿ ಫ್ರೀಯಾಗಿ ಹೋತಾರಲ್ಲ ಅಂತ ಬರೋ.
ದೂರ ಬಂದಿರ್ತೀವಿ, ಆಗ್ಬೇಕು.
ನನಗೆ ಏನು ಇಲ್ಲದೆ ತಾವು ಸ್ಕೂಲ್ ಹತ್ರ ಬಂದಿರಲ್ಲ?
ಹುಡುಗಿ ಎಕ್ಸಾಮ್ ಐತೆ.
ಎಕ್ಸಾಮ್ ಆಯ್ತಾ? ಎಷ್ಟನೇ ಕ್ಲಾಸು?
SSLC.
ಹೌದಾ? ಎಲ್ಲಿಂದ ಬಂದ್ರಿ ನೀವು? ನೀವು ಊರ್ಲಿಂದ ಎಲ್ಲಿ ಕೂಡ್ಲಿಕ್ಕೆ ಬಂದ್ರಾ?
ಕೂಡ್ಲಿಗಿ. ಹ್ಞೂ, ಹಿಂಗೆ ನಡ್ಕೊಂಡು.
ಕೂಡ್ಲಿಗಿಂದ ಹೆಂಗೆ ಬಂದ್ರಿ? ನಡ್ಕೊಂತ ಬಂದ್ರ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ?
3 ಆಗ್ಬೋದು.
ಹಾಂ, 3 ಕಿಲೋಮೀಟ್ರ್ ನಡ್ಕೊಂಬಂದ್ರ?
3. ಹ್ಞೂ.
ಹೆಂಗಪ್ಪ ಹಿಂಗಾಗ್ಬಿಟ್ರೆ?
ಯಾವುದನ್ನ ಒಂದು ವ್ಯವಸ್ಥೆ ಮಾಡಬೇಕು, ಯಾವುದನ್ನ ಒಂದು ವ್ಯವಸ್ಥೆ ಮಾಡಬೇಕು ಹುಡುಗರಿಗೆ. 3 ಕಿಲೋಮೀಟ್ರ್ ನಡ್ಕೊಂಡು ಬರ್ತೇವೆ ನಾವು. ಯಾವುದನ್ನ ಒಂದು ವ್ಯವಸ್ಥೆ ಮಾಡಬೇಕು.
ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ತಾ ಸ್ಕೂಲ್ಗೆ ಎಕ್ಸಾಮ್ ಸೆಂಟ್ರ್ ಮಾಡಿರುವುದು ಭಾಳ ದುರ್ದೈವ ಸಂಗತಿ. ಯಾಕೆ ಈ ಮಾತು ಹೇಳ್ತಾ ಇದೀವಪ್ಪ ಅಂದರೆ, 3 ಕಿಲೋಮೀಟ್ರ್ ಮಕ್ಕಳು ನಡ್ಕಂತ ಹೋಗ್ಬೇಕು. ಪರೀಕ್ಷೆ ವೇಳೆಯಲ್ಲಿ ಬಸ್ ವ್ಯವಸ್ಥೆ ಬೆಳಗ್ಗೆ, ಪರೀಕ್ಷೆ ಮುಗಿದ ನಂತರ ಬಸ್ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಬಹಳ ಸಮಸ್ಯೆ ಆಗ್ತದೆ. ಇನ್ನು 2 ಎಕ್ಸಾಮ್ ಆಗಿವೆ, ಇನ್ನು 4 ಇದಾವೆ. 4ಕ್ಕೆ ಬೆಳಗ್ಗೆ ಬಸ್ ವ್ಯವಸ್ಥೆ, ಎಕ್ಸಾಮ್ ಮುಗಿದ ನಂತರ ಬಸ್ ವ್ಯವಸ್ಥೆ ಮಾಡಬೇಕಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತೇನೆ. ನಾನು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಮಾತಾಡ್ತಾ ಇದ್ದೀನಿ. ರಾಘವೇಂದ್ರ, ಶಾಲೆ ಅಭಿವೃದ್ಧಿ ಮೇಲ ಉಸ್ತುವಾರಿ ಸಮಿತಿ ಜಿಲ್ಲಾ ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಬಸ್ ವ್ಯವಸ್ಥೆ ಮಾಡಬೇಕು. ಮಾಡದಿದ್ರೆ BO office ಮುಂದೆ ಧರಣಿ ಮಾಡಬೇಕಾಗತ್ತೆ. ನಾಳೆನೇ ಈ ವ್ಯವಸ್ಥೆ ಮಾಡಬೇಕು. ಸೋಮವಾರ ಈ ವ್ಯವಸ್ಥೆ ಮಾಡಲೇಬೇಕು.
ನಿರ್ಲಕ್ಷ್ಯ ವಹಿಸಿದ್ರೆ ಪ್ರತಿಭಟನೆ ಮಾಡಬೇಕಾಗುತ್ತದೆ. ಮುಂದೆ ಸೋಮವಾರದಿಂದ ಮಂಗಳವಾರ ದಿನ ಪ್ರತಿಭಟನೆ ಮಾಡಬೇಕಾಗುತ್ತದೆ. ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಮತ್ತು DDPಗೂ ಇದು ಎಚ್ಚರಿಕೆ ಅಂತ ತಿಳ್ಕೊಳ್ರಿ ಮತ್ತು ಸುವ್ಯವಸ್ಥೆ ಕಾಪಾಡಲು ನಾನು ವಾರ್ನ್ ಮಾಡ್ತಾನಂತ ತಿಳ್ಕೊಳ್ರಿ ಬೇಕಾದ್ರೆ.
ಮತ್ತೆ ಅವು ಹುಡುಗರು ಒಂದಂತೆ ಕಳಿಸಿರ್ತೀವಿ, ಇಲ್ಲ ಜೊತೆಗೆ ನಾವು ಬರ್ಬೇಕಾಕತ್ತ.
ಹಾಂ. ಹ್ಞೂ.
ಬಸ್ ಇದ್ರೆ ಏನಂತ ಬಸ್ಸಿಗೆ ಬರ್ತಾವ ಹೋಗ್ತಾವ. ಗೌರ್ಮೆಂಟ್ ಕಡೆಗಿದ್ದ ಮಾಡ್ಬೇಕು ಮತ್ತೆ.
ಏನು ಮಾಡಬೇಕು?
ಬಸ್ ಮಾಡ್ಬೇಕ್ರಿ.
ಬಸ್ ವ್ಯವಸ್ಥೆ ಮಾಡಬೇಕು.
ಹ್ಞೂ, ಬಟ್ ಬಸ್ಸಿಂದ ವ್ಯವಸ್ಥೆ ಮಾಡ್ಬೇಕು ಮತ್ತೆ.
ಪರೀಕ್ಷೆ ಸ್ಟಾರ್ಟಿಂಗ್ನಾಗ, ಪರೀಕ್ಷೆ ಬಿಟ್ಕೊಳ್ಳೆ.
ಹ್ಞೂ, ಬಿಟ್ಟು ಕೂಡಲೇ ಬೆಳಿಗ್ಗೆ ಎರಡು ಟೈಮು.
ಹ್ಞೂ. ಬಸ್ ವ್ಯವಸ್ಥೆ ಮಾಡ್ಬೇಕು.
ಹ್ಞೂ, ಬಸ್ನ ವ್ಯವಸ್ಥೆ ಮಾಡ್ಬೇಕು. ಎಲ್ಲ ನಮ್ಮ ಸಂಘ ಹೇಳ್ದಲ್ಲ ಯಾರಾಗಲ್ಲ ಅದು.
ಬೆಳಿಗ್ಗೆ ಎಕ್ಸಾಮ್ ಟೈಮಿಗೆ ಒಂದು ಬಸ್ಸು, ಸಾಯಂಕಾಲ ಹೋಗ್ಬೇಕಾದ್ರೆ ಒಂದು ಬಸ್ ಬಿಡ್ಬೇಕ್ರಿ. ನಮಗೆ ಭಾಳ ಕಷ್ಟ ಐತಿ. ನಾವು ಬೆಳಗ್ಗೆ ಒಂದು ಬಸ್ಸು ಮತ್ತು ಬೆಳಗ್ಗೆಗೆ ಒಂದೊತ್ತು, ಮಧ್ಯಾಹ್ನ ಹೋಗೋಕಾರ ಒಂದು ಕಡೆಗೆ ಬಸ್ ಬಿಡ್ಬೇಕ್ರಿ.
ಬರಕ
ನಮಗೆ ಭಾರಿ ಕಷ್ಟ ಐತೆ, ನಾವು ಬಡವರು.
ಬರಕರ್ನು ಒಂದು.
ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1, 2, 5 ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.